ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ನಾವು ಕನ್ನಡ ಭಾಷೆಯನ್ನು ಕಳೆದುಕೊಳ್ಳುತ್ತೇವೋ ಎಂಬ ಮಟ್ಟದಲ್ಲಿ ಇದ್ದೇವೆ ಎಂದು ಸಾಹಿತಿ ಬಿ ಎಂ ಹಿರೇಮಠ ಹೇಳಿದರು. ನಾವು ತಂತ್ರಜ್ಞಾನ ಯುಗದಲ್ಲಿ ಮತ್ತು ಕಂಪ್ಯೂಟರ್ ಕಾಲದಲ್ಲಿ ಇದ್ದೇವೆ. ಉದಾಸೀಕರಣ, ಖಾಸಗೀಕರಣ, ಜಾಗತೀಕರಣ ನಮ್ಮ ಮುಂದೆ ಇವೆ. ಆದರೆ ನಮ್ಮ ಮಕ್ಕಳು ಇಂಗ್ಲಿಷ್ ಕಲಿಯಬೇಕು ಅಂತಾರೆ. ಅದಕ್ಕೆ ಕಾನ್ವೆಂಟ್ ಸ್ಕೂಲ್ ಇವೆ. ಅದಕ್ಕೆ ಇಂಗ್ಲಿಷ್ ಶಬ್ದ ಮಾತನಾಡಿದರೆ ನಾವು ದೊಡ್ಡವರು ಎಂದು ತಿಳಿದುಕೊಂಡಿದ್ದಾರೆ. ಆದ್ದರಿಂದ ಕನ್ನಡ ಓದುವುದಿರಲಿ, ಜಾನಪದ ಸಾಹಿತ್ಯ ಎಲ್ಲಿಂದ ಬರಬೇಕು ಎಂದು ಹಿರಿಯ ಸಾಹಿತಿ ಬಿ ಎಂ ಹಿರೇಮಠ ಹೇಳಿದರು. ಅವರು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಮುದ್ದೇಬಿಹಾಳದಲ್ಲಿ ಐಕ್ಯೂ ಎಸಿ ಕನ್ನಡ ಸಾಂಸ್ಕೃತಿಕ ವಿಭಾಗ, ರಾಜ್ಯ ಯುವ ಸಂಘಗಳ ಒಕ್ಕೂಟ, ಕನ್ನಡ ಜಾನಪದ ಪರಿಷತ್ ಆಶ್ರಯದಲ್ಲಿ ಕನ್ನಡ ಜಾನಪದ ರಾಜ್ಯೋತ್ಸವ ಸಂಭ್ರಮ ಮತ್ತು ಸಾಧಕರಿಗೆ ಸನ್ಮಾನ ಸಮಾರಂಭ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು. ಇನ್ನು ಈ ಸಂದರ್ಭದಲ್ಲಿ ಯುವ ಸಂಘಗಳ ಒಕ್ಕೂಟದ ಜಿಲ್ಲಾ ಅಧ್ಯಕ್ಷ ಪುಂಡಲೀಕ್ ಮುರಾಳ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಹಾಗೂ ಬಿಇಒ ಬಿಎಸ್ ಸಾವಳಗಿ, ಕೆಪಿಸಿಸಿಯ ಐಎನ್ಬಿಸಿ ಡಬ್ಲ್ಯೂಎಫ್ ರಾಜ್ಯ ಅಧ್ಯಕ್ಷ ಸಂಗೀತ ನಾಡಗೌಡ, ಮುಖಂಡ ನೇತಾಜಿ ನಲವಡೆ, ವೀರಶೈವ ಲಿಂಗಾಯತ್ ಕಿತ್ತೂರು ಕರ್ನಾಟಕ ಅಧ್ಯಕ್ಷೆ ಕಾಶಿಬಾಯಿ ಎಸ್ ರಾಂಪುರ ಹಾಗೂ ಪ್ರಾಚಾರ್ಯರಾದ ಎಚ್ ಎ ಕಟಗೂರ್ ಸೇರಿದಂತೆ ಮಾತನಾಡಿದರು. ಈ ವೇಳೆ ಎಲ್ಲ ಜನಪದ ಕಲಾವಿದರಿಗೆ, ಸಾಧಕರಿಗೆ ಗೌರವಿಸಿದರು. ಈ ಸಂದರ್ಭದಲ್ಲಿ ದಾನಯ್ಯ ಸ್ವಾಮಿ ಹಿರೇಮಠ, ಸಂಗಮೇಶ್ ಹಾರಿವಾಳ, ಅಲ್ಲಾಬಾಕ್ಸ್ ನಿಡಗುಂದಿ, ದೀಪಾ ರತ್ನಶ್ರೀ, ಶೈಲಜಾ ಗೊಂಗಡಿ, ರಾಜುಗೌಡ ತುಂಬಿಗೆ, ಧನಶ್ರೀ ಸೇರಿದಂತೆ ಸರ್ಕಾರಿ ಪದವಿ ಕಾಲೇಜಿನ ಉಪನ್ಯಾಸಕರು, ಸಿಬ್ಬಂದಿಗಳು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಪುಂಡಲಿಕ್ ಮುರಾಳ್ ಸ್ವಾಗತಿಸಿದರು. ಸನಾವುಲ್ಲಾ ಮುಲ್ಲಾ ನಿರೂಪಿಸಿದರು ಹಾಗೂ ಪುಂಡಲಿಕ್ ಮುರಾಳ್ ವಂದಿಸಿದರು. ಇದು ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ಪಟ್ಟಣದ ಆಲಮಟ್ಟಿ ರಸ್ತೆಯಲ್ಲಿರುವಂತಹ ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಪದವಿ ಕಾಲೇಜಿನಲ್ಲಿ ಜರುಗಿತು.
ತಂತ್ರಜ್ಞಾನದ ಯುಗದಲ್ಲಿದ್ದೇವೆ, ಕಂಪ್ಯೂಟರ್ ಕಾಲದಲ್ಲಿದ್ದೇವೆ. ಉದಾರೀಕರಣ, ಖಾಸಗೀಕರಣ, ಜಾಗತೀಕರಣ ನಮ್ಮ ಮುಂದಿವೆ. ಎಷ್ಟು ಅದ್ಭುತವಾಗಿವೆ ಅಂತಂದ್ರೆ, ಇವತ್ತಿನ ನಮ್ಮ ಮಕ್ಕಳು ಬರೇ ಇಂಗ್ಲಿಷ್ ಕಲಿಬೇಕು ಅಂತಾರೆ. ಎಲ್ಲಿ ನೋಡಿದಲ್ಲಿ ಕಾನ್ವೆಂಟ್ ಸ್ಕೂಲ್ ಇವೆ. ಬಹುಶಃ ಇಂಗ್ಲಿಷ್ ಶಬ್ದ ಮಾತಾಡಿದ್ರೆ ನಾವು ದೊಡ್ಡವರು ಅಂತ ತಿಳ್ಕೊಂಡಿದ್ದಾರೆ. ಕನ್ನಡ ಓದೋದಿರ್ಲಿ, ಕನ್ನಡ ಓದೋದಿರ್ಲಿ, ಇನ್ನು ಜಾನಪದ ಸಾಹಿತ್ಯ ಎಲ್ಲಿಂದ ಬರಬೇಕು ಇವರಿಗೆ? ಎಂಥ ನಿರ್ಣಾಯಕ ಘಟ್ಟದಲ್ಲಿ ನಾವಿದ್ದೇವೆ ಅಂದ್ರೆ, ಕನ್ನಡ ಭಾಷೆಯನ್ನೇ ನಾವು ಕಳ್ಕೊಳ್ತೇವೆ ನಾವು ನಾವು ಹಾಗೆ. ಹಿಂದಕ್ಕೊಬ್ಬ ಕವಿ ಹದಿನಾರು
ಕಾರ್ಯಕ್ರಮ ಇದು. ಕನ್ನಡ ಜನಪದ ಪರಿಷತ್ತಿನ ಎರಡು ನೂರ ಒಂದನೇ ಕಾರ್ಯಕ್ರಮ ಈ ವರ್ಷದ ಅಡಿಯಲ್ಲಿ ಮುಗ್ತಾ ಇದೆ. ಆದ್ದರಿಂದ ನಮ್ಮ ಎ ಆರ್ ಮುಲ್ಲಾ ಸರ್ ಅವರು ಈ ಕನ್ನಡ ಜನಪದ ತಾಲೂಕಾಧ್ಯಕ್ಷರಾದ್ಮೇಲೆ ಇಲ್ಲಿ ನಮ್ಮ ತಾಲೂಕಿನಲ್ಲಿ ಎಲ್ಲ ಜನಪದರ ಒಂದು ಸರ್ವೆ ಮಾಡಿದ್ದಾರೆ. ನಮ್ಮ ತಾಲೂಕಿನಲ್ಲಿ ಮೂರು ಸಾವಿರದ ಐನೂರಕ್ಕೂ ಹೆಚ್ಚು ಜನ ಕಲಾವಿದರು, ಜನಪದ ಕಲಾವಿದರಂತ ಅವರು ಸರ್ವೆ ಮಾಡಿದ್ದಾರೆ. ಮನೆ ಮನೆಗೆ ಹೋಗಿ ಅವ್ರದೊಂದು ಲಿಸ್ಟ್ ತೆಗೆದುಕೊಂಡು ನೋಡ್ರಿ, ಇಂಥ ಒಂದು ಅದ್ಭುತವಾದಂಥ ಮುದ್ದೇಬಿಹಾಳ ಜಿಲ್ಲೆಯಲ್ಲಿ ಮೂರ್ ಸಾವಿರದ ಐನೂರು ಕಲಾವಿದರು, ಸೋಬಾನ ಪದ ಇರ್ಬೋದು, ಬೀಸು ಕಲ್ಲಿನ ಪದ ಇರ್ಬೋದು, ಚೌಡಿಕಿ ಪದ ಇರ್ಬೋದು, ಡೊಳ್ಳಿನ ಪದ ಇದು, ಇಂಥವೆಲ್ಲ ಕಲಾವಿದರು ನೋಡ್ರಿ, ಅವರು ಎಲೆ ಮೇಲೆ ಕಾಯಿಯಂತೆ ಮನೆಯಲ್ಲಿದ್ದು ಅಂತ ತಾಯಂದಿರು ನಿಮ್ಮ ಮಧ್ಯದಲ್ಲಿ ಕುಂತಿದ್ದಾರೆ. ನಿಜವಾಗಿ ಅವರಿಗೊಂದು ಜೋರಾದ ಚಪ್ಪಾಳೆ ಇವತ್ತನ್ನು ತಾವು ನೀಡ್ರಿ ಅವರನ್ನು.
ಇದು ತುಂಬಾ ಸೊಗಸಾದ ಹಾಡು. ಲಕ್ಷ್ಯ ಕೊಟ್ಟು ಕೇಳಿದ್ರೆ ಮಾತ್ರ ಅದರ ಅರ್ಥಪೂರ್ಣವಾಗಿದೆ ಆ ಹಾಡು. ನಮ್ಮ ಹಿರೇಮಠ ಸರ್ ಕೂಡ ತುಂಬಾ ಚೆನ್ನಾಗಿ ಮಾತಾಡಿದ್ರು. ಇನ್ನೇನು ನಾವೆಲ್ಲ ಮಕ್ಕಳು ಬೆಳೆಸ್ತೀವಿ, ಉಳು ಕಾಲೇಜಿಗೆ ಕಳಿಸ್ತೀವಿ. ಬಂದ ತಕ್ಷಣ ನಮ್ಮ ಮಕ್ಕಳಿಗೆ ನಾವು ಕೇಳಿ ಹೇಳೋದು ಒಂದೇ, ನಮ್ಮ ಹಳ್ಳಿಯ ಬಾ ಸೊಗಡನ್ನು ನಾವು ನೆನಪು ಹಾರ್ಲಾರ್ದಂಗ ಅವರನ್ನ ನಾವು ಬೆಳೆಸ್ಬೇಕು ಅಂತ ಎಲ್ಲ ತಾಯಂದಿರಲ್ಲಿನೂ ನಾನು ಕೇಳ್ಕೊತಾ ಇದ್ದೀನಿ. ನಾವು ಮಕ್ಕಳ ಬೆಳೆಸ್ಬೇಕಾದಾಗ, ಆ ಮಗುನ ಮಳಗಿಸ್ಬೇಕಾದಾಗ ನಾವು ಬಳಗಾರನನ್ನ ನೆನೆಸ್ಕೊಂಡು ಹಾಡ್ತಿರ್ತೀವಿ. ಬಾರಪ್ಪ ಬಳಗಾರ ಏರಪ್ಪ ಪಡಸಾಲೆ, ಆಡಲ್ಲಿ ಹೋಗ್ಯಾಳ ಅತಿರಂಬಿ, ಆಡಲ್ಲಿ ಹೋಗ್ಯಾಳ ಅತಿರಂಬಿ ನನ್ನ ಮಗಳು, ಬೇಡಿದ ಬಳೆ ಇಡಸೇನ ಅಂತ ಹೇಳಿ ನಾವು ಹೇಳಿ ಮಗಳನ್ನ ಮಕ್ಕಳನ್ನ ಮಲಗಿಸುವಂತ ವ್ಯವಸ್ಥೆ ಮಾಡ್ತೀವಿ ನಾವು. ಅದಕ್ಕೆ ನಾವು ಜಾನಪದ ಕಲೆಯನ್ನು ಯಾವತ್ತೂ ಮರಿಬಾರ್ದು. ಭಜನಾ ಪದಗಳು ಎಷ್ಟು ಚೆನ್ನಾಗಿರ್ತಾವ, ನೀವು ಕೇಳಿರೋ.
ಮೊದಲಿಗೆ ನಾವು ಅರ್ಥ ಮಾಡ್ಕೋಬೇಕು, ಭಾಷೆ ಯಾವ ರೀತಿ ಬೆಳೀತು ಅಂತಕ್ಕಂಥದ್ದನ್ನು ತಿಳ್ಕೋಬೇಕು. ಯಾಕೆ ಅಂದ್ರೆ ನಾವು ಭೂಮಿ ಮೇಲೆ ಸಹಸ್ರಾರು ಜೀವಿಗಳದಾವ. ಆ ಎಲ್ಲ ಜೀವಿಗಳಲ್ಲಿನೂ ನಾವು ಮುಂಚೂಣಿಯ ಜೀವಿಗಳಾಗಿದ್ದೇವೆ. ಈ ಮುಂಚೂಣಿಯ ಜೀವಿಗಳಾಗಲಿಕ್ಕೆ ಮೊದಲಿಗೆ ನಮಗೆ ಕಾರಣವಾಗಿರ್ತಕ್ಕಂಥದ್ದೇ ಭಾಷೆ. ಒಪ್ತಿರಿಲ್ರಿ ನೀವು? ಭಾಷೆ ಇಲ್ಲದೆ ಇದ್ರೆ ನಾವು ಕೇವಲ ಜಂತುಗಳಾಗಿರ್ತಿದ್ವಿ. ಯಾವ ರೀತಿ ನಾವು ಒಂದು ಪ್ರಾಣಿಗಳಾಗಿದ್ವೋ, ಆ ಪ್ರಾಣಿಗಳಾದಾಗ ನಾವು ಒಂದೊಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ತಿರುಗಾಡ್ತಾ ಇದ್ದೀವಿ. ಅಲೆಮಾರಿ ಜೀವನ ನಮ್ಮದಾಗಿತ್ತು. ಕೊನೆಗೆ ಮನುಷ್ಯ ಏನ್ ಕಂಡುಕೊಂಡ ಅಂದ್ರೆ ಒಂದೇ ಸ್ಥಳದಲ್ಲಿ ನೆಲೆ ನಿಲ್ಲಿಕ್ಕೆ ಪ್ರಾರಂಭ ಮಾಡಿದ. ಒಬ್ರಿಗೊಬ್ಬರಲ್ಲಿ ಕೆಲಸ ಕಾರ್ಯಗಳನ್ನ ಮಾಡ್ತಾ ಬಂತು. ಅವಾಗ ಕೆಲಸ ಕಾರ್ಯಗಳನ್ನ ನಿಮ್ಮಲ್ಲಿ ಮಾಡಿದೆ, ನೀ ನಮ್ಮಲ್ಲಿ ಮಾಡಿದೆ ಅಂತಕ್ಕಂಥ.
ಎಷ್ಟು ವಂಚಿತರಾಗಿದ್ದೀವಿ, ಒಂಥರ ಎಲೆ ಮರೆ ಕಾಯಿ ಆದಂಗ ಆಗ್ಬಿಟ್ಟದ. ನಾವೇನಾಗ್ಬಿಟ್ಟಿವಿ ಅಂದ್ರೆ ಈಗಿನ ಒಂದು ಹೊಸ ಮಾಡಲ್ಗ ಟಿವಿ ಮೊಬೈಲ್ ಬಂದ ಬಂದಿಂದ ಈ ಜಾನಪದ ಅಂದ್ರೆ ಏನು ಅನ್ನೋದು ನಮ್ಮ ವಿಶೇಷವಾಗಿ ಒಂದು ಪಟ್ಟಣದ ಮಕ್ಕಳಿಗಂತೂ ಅದ್ರ ಬಗ್ಗೆ ಏನು ಗೊತ್ತೇ ಇಲ್ಲ ಅಂತ ನಾನು ಅನ್ಕೋತೀನಿ. ಮಾತನ್ನ ಹೇಳಿದ್ನಿ ಅಂದ್ರ ಪಟ್ಟಣದ ಮಕ್ಕಳು ಆ ಒಂದು ಹಳ್ಳಿಯವ್ರು ನೋಡಿ ನೀವು ಎಲ್ಲಾದ್ರೂ ಬಿಟ್ಟು ಅವ್ರು ಬದುಕಿ ಬರ್ತಾರ. ಓದಿದವ್ರಿಗಿನ್ನ ಒಳ್ಳೆ ಬುದ್ಧಿವಂತರಿರ್ತಾರ ಅವ್ರು ಹಳ್ಳಿ ಹಳ್ಳಿ ಮಕ್ಕಳು ಅಷ್ಟು ನಾಲೆಜ್ ಇರ್ತದ. ನಾವು ಪಟ್ಟಣ ಮಕ್ಕಳಕ್ಕಿಂತ ಹೆಚ್ಚಿನ ನಾಲೆಜ್ ಇರ್ತದ. ಅಷ್ಟೇ ಜಾನಪದ ಒಂದು ಅರಿವು ಅವ್ರಿಗೆ ಇರ್ತದ. ಯಾಕೆ ಅವರಿಗೆ?
ಯಾಕಂದ್ರೆ ಈಗಿನ ಕಾಲಘಟ್ಟದಲ್ಲಿ ನಮ್ಮ ಮನುಷ್ಯ ಬದಲಾವಣೆಗಳಿಂದ ನಾವು ಅಶ್ಲೀಲತೆಗೆ ಮತ್ತು ವಿಚಿತ್ರವಾದಂತಹ ಒಂದು ನಡತೆಗಳಿಗೆ ನಮ್ಮ ಸಂಸ್ಕೃತಿ ವಿಚಿತ್ರವಾದ ಸಂಸ್ಕೃತಿಗಳಿಗೆ ಅಂಟಿಕೊಳ್ಳುವುದರಿಂದ ನಾವು ಜಾನಪದವನ್ನು ಇವತ್ತು ನಶಿಸುವಂತದ. ಜಾನಪದ ನಮ್ಮ ಇವರು ನೇಮಿಚಂದ್ರ ಅಂತ ಒಂದು ದೊಡ್ಡ ಸಾಹಿತಿ ಹೇಳ್ತಾರೆ, ಒಬ್ಬಾಕಿ ಕನಿಷ್ಠ ಒಂದು ಐವತ್ತು ದೇಶಕ್ಕೆ ಅಡ್ಡಾಡಿ ಬಂದಂತ ಒಬ್ಬ ಸಾಹಿತಿಗೆ ಅಲ್ಲಿ ಇಂಟೀರಿಯರ್ ಅಂದ್ರೆ ಒಳನಾಡಂತ ಒಂದು ದೇಶದ ಸಂಚರಿಸಿದಾಗ ಅದು ಜಾನಪದದಿಂದಲೇ ಕೇವಲ ಒಂದು ಸಂಸ್ಕೃತಿ ಬೆಳವಣಿಗೆ ಆಗಕ್ಕೆ ಸಾಧ್ಯ. ಜಾನಪದದಿಂದಲೇ ಒಂದು ನ- ನಡೆ ನುಡಿ ಆಗಲಿ, ಒಂದು ನಾಗರಿಕತೆ ಆಗಲಿ ಮುಂದಿನ ಪೀಳಿಗೆಗೆ ಹೋಗಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥ ದೊಡ್ಡ ದೊಡ್ಡ ಸಾಹಿತಿಗಳು, ಮೂಲವಾಗಿ ದೊಡ್ಡ ದೊಡ್ಡ ಒಂದು ಜ್ಞಾನಪೀಠ ಪ್ರಶಸ್ತಿ ಪಡೆದವರಲ್ಲ, ಇವತ್ತು ಸರಸ್ವತಿ ಸನ್ಮಾನ ಪಡೆದಂತ ಎಸ್ ಎಲ್ ಭೈರಪ್ಪರು ಹೇಳ್ತಾರೆ, ಜ್ಞಾನಪದವೇ ಇವತ್ತಿನ ನಮ್ಮ ನಾಗರಿಕ ಲೋಕಕ್ಕೆ ಮೂಲದ ನಾಗರಿಕ ಲೋಕದ ಒಂದು ಪರಂಪರೆಯಿಂದ ಮತ್ತೊಂದು ಪರಂಪರೆಗೆ ಹೋಗ್ಬೇಕು.
ಮಾನವನ ಅವನ ಕೊನೆಯಾಗುವವರೆಗೂ ಅದು ಜನಪದ ಅದು ಏನಾಗಿದೆ ಅಂತಂದ್ರೆ ಅವನ ಜೊತೆಗೆ ಆ ಜೊತೆಯಾಗಿ ಅದು ಬಂದಿದೆ. ಉದಾಹರಣೆ ನೋಡ್ಬೋದು ಅಲ್ಲಿ ಏನಂತಂದ್ರೆ ಮಕ್ಕಳು ಓಡುವಾಗ ಏನಂತಂದ್ರೆ ಅಲ್ಲಿ ಇರತಕ್ಕಂತ ಬೀಸಣಿಗೆ ಯಾತಕ್ಕಂತ ಅಂದ್ರೆ ಮಕ್ಕಳಿರುವಂತ ಮನೆಯಲ್ಲಿ ಬೀಸಣಿಗೆ ಯಾತಕ ಅದಕ್ಕೆ ಹೋಗು ಬರುವಾಗಿದ್ದಾಗ ಬೀಸಣಿಗೆಯಲ್ಲಿ ಹಿಂಗೆ ಗಾಳಿ ಬೀಸ್ತಿರ್ತದಂತೆ. ಅದ್ರ ಜೊತೆಗೆ ಕೊನೆಯಾಗಿರೋದಾಗ ಹಿಂಗೆ ಒಂದು ಹಾಡು ಹಾಡಿದ್ರಲ್ಲ ಡೊಳ್ಳಿನ ಪದ ಏನಂತಂದ್ರೆ ಜೀವನದಾಗ ಏನೈತಿ ಅಂತ, ಕೊನೆಯ ಜೀವನದಾಗ ಏನೂ ಇಲ್ಲ ಅಂತ. ಯಾಕಂದ್ರೆ ಮನುಷ್ಯ ಹುಟ್ಟಲ್ಲಿ ನಿಂತು ಕೊನೆಯಾಗುವವರೆಗೂ ಜನಪದ ಏನಂತಂದ್ರೆ ಬೆಳೆದು ಬಂದಂತ ಹಾದಿ ನೋಡಿದಾಗ ಏನಾಗತ್ತಂದ್ರೆ ಎಲ್ಲ ವಿಷಯದಲ್ಲೂ ಸಹಿತನೆ. ಉದಾಹರಣೆಗಾಗಿ ಮಗು ಬೆಳೆದಾಗ.
ಗಣಾತ್ಮದೊಳಗೆ ಕೂಡೋ ಮನವ ಮಿಡಿಯವ ಮಾಡ ಗಣಾತ್ಮದೊಳಗೆ ಕೂಡೋ ಸವಿ ಸಪ್ತ ವಿಚಾರ ಮಾಡಿ ಸವಿ ಸಪ್ತ ವಿಚಾರ ಮಾಡಿ ಗುರುವಿನ ಪಾದಕ್ಕೆ ಪೂಜೆಯ ಮಾಡು, ಹರ ಭಜನೆಯ ಮಾಡು ಹೇ ಮನುಜ, ಗುರು ಭಜನೆಯ ಮಾಡು ನೀ ಮಾಡು, ಹರ ಭಜನೆಯ ಮಾಡು. ಹೇ ಜೀವನದಾಗ ಹೋಗುತ್ತೈತೆ ಮಣ್ಣಾಗ, ಚಿಂತಿಲ್ಲ ಕುಂದುರುವುದೈತೆ ಎಂಟಿಲ್ಲದ ಮನೆಯಾಗ, ಚಿಂತಿಲ್ಲದ ಕುಂದುರುವುದೈತೆ ಎಂಟಿಲ್ಲದ ಮನೆಯಾಗ. ಏನೈತಿ ಜೀವನದಾಗ ಹೋಗುದೊಮ್ಮೆ ಮಣ್ಣಾಗ, ಏನೈತಿ ಜೀವನದಾಗ ಹೋಗುದೊಮ್ಮೆ ಮಣ್ಣಾಗ, ಚಿಂತಿಲ್ಲದ ಮನೆಯಾಗ ಕುಂದುರುವುದು ಏನೀಗ, ಚಿಂತಿಲ್ಲದ ಮನೆಯಾಗ ಸಂತೆ ಮಾಡಿ ಹೋಗುವುದೀಗ. ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಚಿಂತಿಲ್ಲ ಕುಂದಿರುವುದೈತಿ ಎಂಟಿಲ್ಲದ ಮನೆಯಾಗ, ಚಿಂತಿಲ್ಲದ ಕುಂದ್ರೋದೈತಿ ಎಂತಿಲ್ಲದ ಮನೆಯಾಗ. ಜೀವನದಾಗ ಹೋಗೋದೊಮ್ಮೆ ಮಣ್ಣಾಗ, ಏನೈತಿ ಜೀವನದಾಗ ಹೋಗೋದೊಮ್ಮೆ ಮಣ್ಣಾಗ, ಚಿಂತಿಲ್ಲದ ಮನೆಯಾಗ ಎಂತಿಲ್ಲದ ಕುಂದ್ರೋದೈತಿ.
ನೀ ಹುಟ್ಟಿ ಮನೆಗೆ ದನಿಯಾದೆ ಸೋಬಾನ, ನೀ ಹುಟ್ಟಿ ಮನೆಗೆ ದನಿಯಾದೆ ಸೋಬಾನ, ನೀ ಹುಟ್ಟಿ ಮನೆಗೆ ದನಿಯಾದೆ ಸೋಬಾನ, ನೀ ಹುಟ್ಟಿ ಮನೆಗೆ ದನಿಯಾದೆ ಸೋಬಾನ. ಹೆಣ್ಣು ಹಡಿಯಲು ಬೇಡ, ಎರವರಿಗೆ ಕೊಡಬೇಡ, ಹೆಣ್ಣು.